ವಿವಾದಿತ ಅಂಬೇಡ್ಕರ್ ಪುತ್ಥಳಿ ರಾತ್ರೋರಾತ್ರಿ ನಾಪತ್ತೆ ಆಗಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಚಿಂತಾಮಣಿಯಲ್ಲಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ರಾತ್ರೋರಾತ್ರಿ ನಾಪತ್ತೆ ಆಗಿದೆ. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವು ಮಾಡಲಾಗಿರುವಂತದ್ದು. ಶಾಲೆಯ ಆವರಣದಲ್ಲಿ ಇದ್ದಂತಹ ಬಟ್ಟೆ ಸುತ್ತಿ ಅಡಗಿಸಿದಂತಹ ಅಂಬೇಡ್ಕರ್ ಪುತ್ಥಳಿ ಇದು. ಪುತ್ಥಳಿಯನ್ನ ತೆರವುಗೊಳಿಸಿದ್ದಾರೆ ತಾಲೂಕು ಆಡಳಿತ. ಆದ ಕಾರಣ ಭಾರಿ ವಿರೋಧ ವ್ಯಕ್ತವಾಗಿರುವಂತದ್ದು, ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಚಿಂತಾಮಣಿಯ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿದಂತಹ ಅಂಬೇಡ್ಕರ್ ಪುತ್ಥಳಿ ಇದು. ಶಾಲೆಯ ಆವರಣದಿಂದ ಪುತ್ಥಳಿಯನ್ನ ರಾತ್ರೋರಾತ್ರಿ ತೆರವುಗೊಳಿಸಲಾಗಿದೆ. ಏನೋ ಪುತ್ಥಳಿಯನ್ನ ತೆರವು ಮಾಡಿ ವಿವಾದವನ್ನ ಹುಟ್ಟು ಹಾಕಿದೆ ತಾಲೂಕು ಆಡಳಿತ. ಕೋರ್ಟ್ ಆದೇಶದಂತೆ ಮಧ್ಯರಾತ್ರಿ ಎರಡು ಗಂಟೆಗೆ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿದೆ. ಚಿಂತಾಮಣಿಯಲ್ಲಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ನಾಪತ್ತೆ ಆಗಿರುವಂತದ್ದು. ಶಾಲೆಯ ಆವರಣದಲ್ಲಿ ಬಟ್ಟೆಯನ್ನ ಸುತ್ತಿ ಅಂಬೇಡ್ಕರ್ ಪುತ್ಥಳಿಯನ್ನ ಅಡಗಿಸಿ ಇಡ ಇಡಲಾಗಿತ್ತು. ಪುತ್ಥಳಿ ತೆರವುಗೊಳಿಸಿದಂತಹ ತಾಲೂಕು ಆಡಳಿತದ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವೆಂಕಟಾಚಲಪತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ವೆಂಕಟಾಚಲಪತಿ, ಏನಿದು ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿಯನ್ನ ತಾಲೂಕು ಆಡಳಿತ ತೆರವುಗೊಳಿಸಲಾಗಿದೆ. ಈ ಒಂದು ವಿಚಾರವಾಗಿ ಯಾವ ರೀತಿ ಅಲ್ಲೊಂದು ವಿರೋಧ ವ್ಯಕ್ತವಾಗ್ತಾ ಇದೆ, ಯಾವ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಏನಿದು ವಾದ ವಿವಾದ ಅಂತ? ವೆಂಕಟಾಚಲಪತಿ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಚಲಪತಿ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆಯಾ? ಚಲಪತಿ, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಮತ್ತೊಮ್ಮೆ ನಿಮ್ಮನ್ನ ಸಂಪರ್ಕಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡಲಾಗಿದೆ. ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಾಪತ್ತೆ ವಿಚಾರವಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿರುವಂತದ್ದು. ಚಿಂತಾಮಣಿಯ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಈ ಒಂದು ಶಾಲೆಯನ್ನ ಒಂದು ಸಂಸ್ಥೆ ದತ್ತುವನ್ನ ಪಡೆದುಕೊಂಡಿರುತ್ತೆ, ರಿನೋವೇಟ್ ಮಾಡುವಂತಹ ಕೆಲಸ ಮಾಡ್ತಾ ಇರುತ್ತೆ. ಸುಣ್ಣ ಬಣ್ಣವನ್ನ ಬಳಸಿ ಆ ಒಂದು ಶಾಲೆಯ ಒಂದು ಅಭಿವೃದ್ಧಿ ಏನ್ ಮಾಡ್ಬೇಕಾಗಿರುತ್ತೆ ಆ ಒಂದು ಕೆಲಸವನ್ನ ಮಾಡ್ತಾ ಇರುತ್ತೆ. ದತ್ತು ಪಡೆದುಕೊಂಡಿರುವಂತವ್ರು ಇನ್ನೇನು ಎಲ್ಲಾ ರೀತಿಯಾದಂತಹ ಅಭಿವೃದ್ಧಿಯನ್ನ ಈ ಒಂದು ಶಾಲೆಯಲ್ಲಿ ಮಾಡ್ಲಾಗ್ತಾ ಇದೆ. ಅದೇ ರೀತಿ ಒಂದು ಪುತ್ಥಳಿಯನ್ನ ಕೂಡ ಇಲ್ಲಿ ಇಡೋಣ ಅಂತ ನಿರ್ಧಾರವನ್ನ ಮಾಡಿರುತ್ತೆ. ಆದರೆ ಈ ಒಂದು ವಿಚಾರವಾಗಿ ಭಾರಿ ವಾದ ವಿವಾದ ನಡೆದು ಯಾವುದೇ ರೀತಿಯಾದಂತಹ ಒಂದು ಪರ್ಮಿಷನ್ ಇಲ್ಲದೆ, ಯಾವುದೇ ರೀತಿಯಾದಂತಹ ಒಂದು ಪರ್ಮಿಷನ್ ಅನ್ನ ಇಲ್ಲದೆ ಪುತ್ಥಳಿಯನ್ನ ಸ್ಥಾಪನೆ ಮಾಡಬಾರದು ಅಂತ ಹೇಳಿ ಆದೇಶ ಕೂಡ ಇರುತ್ತೆ. ಅದೇ ರೀತಿಯಾಗಿ ಅವರು ಸರಿ ಆದೇಶವನ್ನ ತೆಗೆದುಕೊಂಡು ಬರೋವರೆಗೂ ಆ ಒಂದು ಅಂಬೇಡ್ಕರ್ ಪುತ್ಥಳಿಯನ್ನ ಇದೇ ಶಾಲಾ ಆವರಣದಲ್ಲಿ ಇರಿಸಿರೋಣ ಅಂತ ನಿರ್ಧಾರವನ್ನ ಮಾಡಿ ಬಟ್ಟೆಯನ್ನ ಸುತ್ತಿ ಅದೇ ಒಂದು ಶಾಲೆಯಲ್ಲಿ ಅಡಗಿಸಿ ಇಡಲಾಗಿರುತ್ತೆ. ಆದರೆ ತಾಲೂಕು ಆಡಳಿತ ಏನಿರುತ್ತೆ, ಇವ್ರಿಗಿಂತ ಮುಂಚೆ ಹೋಗಿ ಕೋರ್ಟ್ ಇಂದ ಆದೇಶವನ್ನ ಪಡೆದುಕೊಂಡ್ಬಂದು ರಾತ್ರೋರಾತ್ರಿ ಮಧ್ಯರಾತ್ರಿ ಸುಮಾರು ಎರಡು ಗಂಟೆಯ ವೇಳೆಗೆ ಪುತ್ಥಳಿಯನ್ನ ತೆರವುಗೊಳಿಸಿ ಎತ್ಕೊಂಡು ಹೋಗಿದ್ದಾರೆ ಅನ್ನುವಂತಹ ವಿಚಾರ. ಈ ಒಂದು ವಿಚಾರವಾಗಿ ರಾತ್ರೋರಾತ್ರಿ ಈ ಒಂದು ಪುತ್ಥಳಿಯನ್ನ ತೆರವುಗೊಳಿಸುವಂತಹ ಒಂದಷ್ಟು ಅನಿವಾರ್ಯ ಏನಿತ್ತು ಅನ್ನುವಂತಹ ವಿಚಾರವಾಗಿ ಆಕ್ರೋಶ, ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಏನು ಪುತ್ಥಳಿಯನ್ನ ತೆರವು ಮಾಡಿ ವಿವಾದವನ್ನ ಹುಟ್ಟುಹಾಕಿದೆ ತಾಲೂಕು ಆಡಳಿತ. ಸದ್ಯಕ್ಕೆ ಚಿಂತಾಮಣಿಯ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಲಾಗಿರುತ್ತೆ. ಸರಿ, ನಾವು ಆದೇಶವನ್ನ ತೆಗೆದುಕೊಂಡು ಬರೋವರೆಗೂ, ನಾವು ಒಂದು ಪರ್ಮಿಷನ್ ಅನ್ನ ತೆಗೆದುಕೊಂಡು ಬರೋವರೆಗೂ ನಾವು ಯಾವುದೇ ರೀತಿಯಾದಂತಹ ಪುತ್ಥಳಿಯನ್ನ ಅಲ್ಲಿ ಸ್ಥಾಪನೆ ಮಾಡೋದಿಲ್ಲ ಅಂತ ಹೇಳಿ ಬಟ್ಟೆಯನ್ನ ಸುತ್ತಿ ಇಟ್ಟಿರ್ತಾರೆ ಸಂಬಂಧಪಟ್ಟವರು. ಆದರೆ ರಾತ್ರಿ ರಾತ್ರೋ ರಾತ್ರಿ ಈ ಕೆಲಸವನ್ನು ಯಾಕೆ ಮಾಡ್ಬೇಕಿತ್ತು ತಾಲೂಕು ಆಡಳಿತ ಅಂತ ಹೇಳಿ ಸಾಕಷ್ಟು ವಿವಾದ ನಡೀತಾ ಇದೆ ಚಿಂತಾಮಣಿಯಲ್ಲಿ. ರಾತ್ರೋರಾತ್ರಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ಏನಿತ್ತು ನಾಪತ್ತೆ ಆಗಿದೆ. ಸದ್ಯಕ್ಕೆ ಇನ್ನು ಈ ಒಂದು ವಾದ ವಿವಾದ ಗಲಾಟೆ ಯಾವ ಹಂತಕ್ಕೆ ಮುಟ್ಟುತ್ತೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿರುವಂತದ್ದು. ಇದಿಷ್ಟು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.